Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಇದೇ 23ನೇ ತಾರೀಕು ಸೋಮವಾರ ಬಂದು ಅಷ್ಟಮಿ ತಿಥಿ ಇದೆ ಸ್ನೇಹಿತರೆ. ತುಂಬ ಶಕ್ತಿಶಾಲಿಯಾದ ಅಷ್ಟಮಿ ತಿಥಿಯಂದು ನೀವು ಈ ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸುತ್ತೆ. ನಮಗೆ ಸುಖ ಅನ್ನೋದು ಕಣ್ಣಿಗೆ ಕಾಣ್ತಾ ಇಲ್ಲ. ನಮ್ಮ ಜೀವನದಲ್ಲಿ ಸುಖ ಅನ್ನೋದು ಮಾಯೆ ಆಗಿಬಿಟ್ಟಿದೆ. ಯಾವಾಗಲೂ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಸಂಕಷ್ಟದಲ್ಲಿ ಸಿಲುಕಾಕೊಂಡ್ಬಿಟ್ಟಿದ್ದೀವಿ. ಯಾವಾಗಲೂ ನಾವು ಹುಟ್ಟಿದಾಗಿನಿಂದನೂ ಒಂದೇ ಕಷ್ಟದಲ್ಲೇ ಬಂದುಬಿಟ್ಟಿದ್ದೀವಿ. ಒಂದಲ್ಲ ಒಂದು ರೀತಿಯಲ್ಲಿ ನಾವು ಗಂಡನಲ್ಲಿ ಸುಖ ಇಲ್ಲ, ಮಕ್ಕಳಲ್ಲಿ ಸುಖ ಇಲ್ಲ, ನಮ್ಮ ಜೀವನ ಅನ್ನೋದೇ ಸುಖ ಇಲ್ಲ ಅಂತ ಸುಮಾರು ಜನ ಒಂದು ಕಷ್ಟನ ಹೇಳ್ಕೊಳ್ತಾರೆ ಸ್ನೇಹಿತರೆ. ತುಂಬ ಒಂಥರ ನೋವಾಗ್ಬಿಡುತ್ತೆ. ಏಕೆಂದರೆ ಮನುಷ್ಯ ಅಂದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟ ಅನ್ನೋದು ಸಹಜನೇ, ಆದರೆ ಅದೇ ಜೀವನ ಆಗಿಬಿಟ್ಟಿರುತ್ತೆ. ಆಗ ತಪ್ಪದೆ ನೋಡಿ ಈ ದೀಪಾರಾಧನೆ ಮಾಡಿ. ಯಾವಾಗಲೂ ಅಷ್ಟೇ ಅಷ್ಟಮಿ ತಿಥಿ ಬಂದಾಗ ಸುಮಾರು ಜನ ಗಂಡ ಹೆಂಡ್ತಿ ಸಂಬಂಧ ಅನ್ನೋದು ಚೆನ್ನಾಗಿರೋದಿಲ್ಲ. ಅದನ್ನು ಪೇರೆಂಟ್ಸ್ ನೋಡ್ತಾ ಇರ್ತಾರೆ, ತುಂಬ ನೋವಾಗ್ಬಿಡುತ್ತೆ ಅವ್ರಿಗೂ ಕೂಡ. ದುಶ್ಮನ್ಸು ಅನ್ನೋದು ಜಾಸ್ತಿ ಆಗಿರ್ತಾರೆ. ಅಂದರೆ ನಮಗೆ ಒಂದು ಹಿತಶತ್ರುಗಳು ಅಂತ ಏನು ಹೇಳ್ತೀವಿ, ಅವರೆಲ್ಲ ಜಾಸ್ತಿ ಆದಾಗ ಕೆಲಸಗಳು ಕೈಗೆತ್ಕೊಂಡು ಅದು ಸ್ಟಾಪ್ ಆಗ್ತಾ ಇದ್ದಾಗ ನೀವು ಕಾಲಭೈರವನ ದೇವಸ್ಥಾನದಲ್ಲಿ ಏನಾದರೂ ಹೋಗಿ ಈ ಬೂದುಗುಂಬಳಕಾಯಿ ಕೂಷ್ಮಾಂಡ ದೀಪ ಅಂತ ಹೇಳ್ತೀವಿ. ಸುಮಾರು ಜನಕ್ಕೆ ಕೂಷ್ಮಾಂಡ ಅಂದರೆ ಏನು, ಕೂಷ್ಮಾಂಡದ ದೀಪದ ಬಗ್ಗೆ ನಮಗೆ ತಿಳಿಸ್ಕೊಡಿ ಅಂತ ಕೂಡ ಹೇಳ್ತೀರಾ. ಕೂಷ್ಮಾಂಡ ಅಂದರೆ ಬೂದುಗುಂಬಳಕಾಯಿಯ ದೀಪಾರಾಧನೆ ಸ್ನೇಹಿತರೆ. ಇದನ್ನೇನಾದರೂ ನೀವು ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಏನಾದರೂ ಹೋಗಿ ಇಟ್ಟು ಬಿಟ್ಟು ಬಂದರೆ ನಿಜವಾಗ್ಲೂ ಹೇಳ್ತೀನಿ ನೋಡಿ, ನಿಮ್ಮ ಜೀವನದಲ್ಲಿ ಏನೆಲ್ಲ ನೀವು ಕಳ್ಕೊಂಡಿರ್ತೀರಾ, ಸುಖ ಸಂತೋಷ ಅನ್ನೋದು ಎಲ್ಲ ಮರೆ ಆಗಿಬಿಟ್ಟಿದೆ ಅಂತ ಅನ್ನಿಸ್ತಾ ಇರುತ್ತೆ ನೋಡಿ. ಆ ಸಮಯದಲ್ಲಿ ನೀವು ಸುಮಾರು ಜನಕ್ಕೆ ಕಾಲಭೈರವ ದೇವಸ್ಥಾನ ಎಲ್ಲಿರುತ್ತೆ ಅಂತಲೂ ಕೂಡ ಗೊತ್ತಿರೋದಿಲ್ಲ. ಅಂಥವರು ನಿಮ್ಮ ಮನೆಯ ಹೊಸ್ತಿಲ ಬಳಿ ಈ ದೀಪವನ್ನು ಹಚ್ಚಬಹುದು. ಇದನ್ನು ತುಂಬ ಗಮನದಲ್ಲಿಟ್ಕೊಂಡು ಮಾಡಿ ಸ್ನೇಹಿತರೆ. ಯಾಕಂದರೆ ಕೂಷ್ಮಾಂಡ ದೀಪವನ್ನು ಮನೆಯಲ್ಲಿ ಹಚ್ಚೋದಿಲ್ಲ, ಮನೆಯ ಹೊರಗೆ ಮಾತ್ರ ಹಚ್ಚಬೇಕಾಗುತ್ತೆ. ನೀವು ಈ ಮನೆಯ ಹೊರಗೆ ಕ್ಲೀನಾಗಿ ಹೊಸ್ಲತ್ರ ಎಲ್ಲ ಒರೆಸಿ ರಂಗೋಲಿ ಬಿಟ್ಟು ಅರಿಶಿನ ಕುಂಕುಮ ಯಾವ ಥರ ಇಡ್ತೀರೋ ಆ ಥರ ಇಟ್ಟು ಹೂವಿನ ಅಲಂಕಾರ ಮಾಡಿಕೊಂಡು ಆ ಒಂದು ತಿರ್ಲಿ ಇರುತ್ತಲ್ವ, ಅದರಲ್ಲಿ ಗೊಜ್ಜು ಅಂತ ಏನು ಹೇಳ್ತೀವಿ ಅದನ್ನೆಲ್ಲ ತೆಗೆದುಬಿಟ್ಟು ತೇವನೆಲ್ಲ ತೆಗೆದುಬಿಡಬೇಕು. ಆಮೇಲೆ ನೀವು ತುಪ್ಪ, ಎಣ್ಣೆ, ಅದು ನಿಮ್ಮ ಶಕ್ತಿಯ ಅನುಸಾರ ನಿಮ್ಮ ಇಷ್ಟಕ್ಕೆ ಅನುಸಾರವಾಗಿ ದೀಪ ಹಚ್ಚಬಹುದು. ಈ ಒಂದು ದೀಪ ಹಚ್ಚಿ ಸ್ನೇಹಿತರೆ, ಏನು ಕೆಲಸ ನಿಂತೋಗಿರುತ್ತೆ, ಎಲ್ಲ ಸಮಸ್ಯೆಗಳು ಕೂಡ ನಿಮಗೆ ಅದು ಸ್ವಲ್ಪ ಸ್ವಲ್ಪನೇ ಮಾಯ ಆಗ್ತಾ ಬರುತ್ತೆ. ಸಾಲಗಳೇನಾದರೂ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತ ಹೇಳುವಂಥವರು ಕೂಡ ಈ ಒಂದು ಕಷ್ಟ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ರೀತಿಯ ಕಷ್ಟಗಳಿಗೂ ನಿಮಗೇನಾದರೂ ಈ ಕಪ್ಪು ನಾಯಿಗಳು ಹತ್ತಿರದಲ್ಲಿ ಕಾಣಿಸಿದ್ರೆ, ನಾಯಿಗಳು ಅಂದರೆ ಎಲ್ಲ ಒಂದೇ ಅಂತ ನಾವು ಅಂದ್ಕೊಳ್ತೀವಿ, ಆದರೆ ಕಲ್ಲರಲ್ಲಿ ತುಂಬ ಅದರದೇ ಆದಂಥ ಒಂದೊಂದು ಕಲ್ಲರ್ಗೂ ಒಂದೊಂದು ವಿಶೇಷತೆ ಇರುತ್ತೆ. ಕಾಲಭೈರವ ದೇವಸ್ಥಾನಗಳಲ್ಲಿ ನೀವು ನೋಡಬಹುದು, ಕಪ್ಪು ನಾಯಿಗಳನ್ನು ಕರ್ಕೊಂಡೋಗಿ ಅಲ್ಲಿ ಪೂಜೆಗೆ ಕೂರಿಸ್ತಾರೆ. ಅಂದರೆ ವಿಶೇಷವಾದ ದೀಪಾರಾಧನೆ ಮಾಡಬೇಕಾದ್ರೆ ಅಲ್ಲಿ ಅಟೆಂಡ್ ಆಗಿರ್ತವೆ ನಾಯಿಗಳು. ಆ ದಿನ ನೀವು ಸೋಮವಾರ ಬಂದಿರೋದ್ರಿಂದ ಇದೇ 23ನೇ ತಾರೀಕು ನೀವು ರೊಟ್ಟಿ, ಚಪಾತಿ, ಬನ್ನು ಏನಾದರೂ ಅದಕ್ಕೆ ಕೊಡಬಹುದು. ಬೀದಿ ನಾಯಿಗಳು ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅವುಗಳು ಕೂಡ ಕಚ್ಚೋದಕ್ಕೆ ಅದೆಲ್ಲ ಬರುತ್ತೆ. ಆದರೆ ಪ್ರಾಣಿ ಪಕ್ಷಿಗಳಿಗೂ ಕೂಡ ಈ ಸಕಲ ಜೀವರಾಶಿಯಲ್ಲೂ ಕೂಡ ಒಂದೊಂದು ಶಕ್ತಿ ಅನ್ನೋದು ಅಡಗಿರುತ್ತೆ. ಆ ದಿನ ನೀವು ಆ ಥರ ಮಾಡ್ಕೊಳ್ಳಿ. ಸೋಮವಾರ ಆಗಿರೋದ್ರಿಂದ ಮನೆಯಲ್ಲಿ ಶಿವಸ್ವಾಮಿಯ ಫೋಟೋ ಅಥವಾ ನೀವು ಲಿಂಗ ಪೂಜೆ ಮಾಡೋದಾದರೆ ಅಭಿಷೇಕ ತಪ್ಪದೇ ಅಭಿಷೇಕ ಮಾಡ್ಕೊಳ್ಳಿ. ವಿಭೂತಿಯ ಅಭಿಷೇಕ ಮಾಡಿ, ನೀರಿನ ಅಭಿಷೇಕ, ಅಭಿಷೇಕ ಪ್ರಿಯ ಸ್ವಾಮಿ ಅಭಿಷೇಕ ಮಾಡ್ಕೊಳ್ಳಿ. ಹಾಗೆ ಸಂಜೆ ನೀವು 6 ಗಂಟೆಯಿಂದ 7:45ರ ಒಳಗೆ ಈ ಒಂದು ದೀಪ ಹಚ್ಚಿಬಿಟ್ರೆ ಸಾಕು. ಮನೆಯಲ್ಲಿ ಯಥಾವತ್ತಾಗಿ ನೀವು ದೀಪಾರಾಧನೆ ಮಾಡ್ತೀರಲ್ವ, ಅದಕ್ಕೆ 8 ಕಾಳು ಮೆಣಸನ್ನು ಹಾಕಬೇಕಾಗುತ್ತೆ. ಗಮನದಲ್ಲಿಟ್ಕೊಳ್ಳಿ ಸ್ನೇಹಿತರೆ, 8ನ್ನು ಕೌಂಟ್ ಮಾಡ್ಕೊಳ್ಳಿ. ಅಷ್ಟಮಿ ಅಂದರೆ ನಮಗೆ ಅಷ್ಟ ಅಂದ್ರೇ 8. ನಮ್ಮ ಅಷ್ಟ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಅದು ಎಲ್ಲನೂ ಒಡೆದು ಧೂಳು ಧೂಳಾಗಿ ನಮ್ಮ ಜೀವನದಿಂದ ದೂರ ಹೋಗುತ್ತೆ. ಗಾಳಿನಲ್ಲಿ ಉಫ್ ಅಂತ ಊದಿದ್ರೆ ಯಾವ ಥರ ಹೋಗ್ಬಿಡುತ್ತಾ, ಮಾಯ ಆಗುತ್ತೋ ಆ ಥರ ಇವೆರಡೂ ದೀಪಾರಾಧನೆ ಅಷ್ಟು ಶಕ್ತಿಯುತವಾಗಿರುತ್ತೆ. ಒಂದು ಕೂಷ್ಮಾಂಡ ದೀಪ ನೀವು ಮನೆ ಹತ್ರ ಆದರೂ ಹಚ್ಚಬಹುದು, ಇಲ್ಲಾಂದರೆ ಕಾಲಭೈರವ ದೇವಸ್ಥಾನದಲ್ಲಾದರೂ ಹಚ್ಚಬಹುದು. ಅದೊಂದು ಮಾಡಿ. ಇಲ್ಲ ಅದು ಮಾಡೋದಕ್ಕಾಗಲಿಲ್ಲ ಅಂದರೆ ಕಪ್ಪು ಮೆಣಸು ಹೇಳ್ದೆ, 8 ಕಪ್ಪು ಮೆಣಸನ್ನು ನೀವು ತಗೊಳ್ಬೇಕಾಗುತ್ತೆ. ಕೌಂಟ್ ಮಾಡಿ ಅದನ್ನು ನೀವು ದೀಪಕ್ಕೆ ಹಚ್ಚಿದಾಗ ಒಂದೊಂದು ಹಾಕುವಾಗಲೂ ಕೂಡ ನಿಮ್ಮ ಸಂಕಲ್ಪ ಹೇಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನು ಕೈಯಲ್ಲಿ ಕಾಳುಮೆಣಸನ್ನು ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ದೀಪದಲ್ಲಿ ಹಾಕಿ, ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ದೀಪ ಉರಿದು ಹೋಗಿರುತ್ತಲ್ವ, ನೀಟಾಗಿ ಅದನ್ನು ತೆಗೆದುಬಿಟ್ಟು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬೇಕಾಗುತ್ತೆ. ಇನ್ನೊಂದು ತುಂಬ ಶಕ್ತಿಯುತವಾದ ಪರಿಹಾರ, ತುಂಬ ಸರಳವಾಗಿರುತ್ತೆ ಸ್ನೇಹಿತರೆ. ಇದನ್ನು ಕೂಡ ಯಾವುದು ನಿಮಗೆ ಸಾಧ್ಯವಾಗುತ್ತೋ ಅದನ್ನು ಮಾಡ್ಕೊಳ್ಳಿ. ನಾನು ಒಂದು 2-3 ತಿಳಿಸ್ತೀನಿ, ಎಲ್ಲನೂ ಮಾಡ್ಕೊಳ್ಬೇಕು ಅಂತ ಇಲ್ಲ. ಯಾಕಂದರೆ ಎಲ್ಲ ಒಂದೇ ಸರಿ ಮಾಡ್ಕೊಳ್ಳೋದಕ್ಕೋದ್ರೆ ನಮಗೆ ರಿಸಲ್ಟ್ ಗೊತ್ತಾಗೋದಿಲ್ಲ. ಈ ನಮಗೆ ಐಬಿಸ್ಕಸ್ ದಾಸವಾಳ ಹೇಳ್ತೀವಿ ನೋಡಿ, ದಾಸವಾಳದ ಎಲೆಗಳನ್ನು, ಚೆನ್ನಾಗಿರುವಂಥ ಎಲೆಗಳನ್ನು ತಗೊಂಡು ಬಂದು ನೀವು ನಿಮ್ಮ ಮನೆ ಹತ್ರನೇ ಇದ್ದರೆ ಅದನ್ನು ಕಿತ್ಕೊಂಡು ಕ್ಲೀನಾಗಿ ಅದನ್ನು ಒರೆಸ್ಬಿಟ್ಟು, ಡಸ್ಟು ಒದರಿಸ್ಬಿಟ್ಟು ನೀವೇನು ಮಾಡಬೇಕು ಅಂದರೆ, ದೀಪ ನಿಮ್ಮ ಮನೆಯಲ್ಲಿ ದೀಪ ಹಚ್ತೀರಲ್ವ, ದೀಪದ ಕೆಳಗೆ ಅದನ್ನು ಇಟ್ಬಿಟ್ಟು ಅದ್ರ ಮೇಲೆ ನೀವು ಒಂದು ವಿಭೂತಿಯಿಂದ ಆಗಿರಬಹುದು ಅಥವಾ ಗಂಧದಿಂದ ಆಗಿರಬಹುದು ಓಂ ಅಂತ ಬರಿಬೇಕು. ಓಂ ಅಂತ ಬರೆದುಬಿಟ್ಟು ಅದರ ಮೇಲೆ ದೀಪಾರಾಧನೆ ಮಾಡಿ ಸ್ನೇಹಿತರೆ. ಅದನ್ನು ನಿಮ್ಮ ಹೊಸ್ತಿಲ ಬಳಿ ಆದರೂ ಮಾಡಬಹುದು ಅಥವಾ ನಿಮ್ಮ ಮನೆಯಲ್ಲಾದರೂ ಮಾಡಬಹುದು. ನೋಡಿ, ಸೋಮವಾರ ಬೇರೆ ನಮಗೆ ಇದು ಅಷ್ಟಮಿ ತಿಥಿ ಬೇರೆ ಬಂದಿದೆ. ತುಂಬ ಜನಕ್ಕೆ ಒಂದು ಜಾತಕ ದೋಷಗಳು ತುಂಬ ಇರುತ್ತೆ. ಅದರಿಂದ ಕೂಡ ಏನೇ ಮಾಡಿದ್ರೂ ಕೂಡ ವಿಳಂಬ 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 ಅಂತ ಅನಿಸುತ್ತೆ ನೋಡಿ. ಅಂಥವರು ಕೂಡ ತಪ್ಪದೆ ನೋಡಿ, ನೀವು ದೀಪ ಹಚ್ತೀರಾ, ಆ ದೀಪಕ್ಕೆ ಏನು ಮಾಡಬೇಕು ಅಂದರೆ ಲವಂಗ ಇರುತ್ತಲ್ವ, ಮೊಗ್ಗಿನ ಲವಂಗ, ಇದನ್ನು ನೆನಪಲ್ಲಿಟ್ಕೊಂಡು ಚೆನ್ನಾಗಿರುವಂಥ ಮೊಗ್ಗಿ ಇರುವಂಥ ಲವಂಗ ಎರಡೆರಡು ಎರಡು ದೀಪ ಏನಾದರೂ ಹಚ್ಚಿದರೆ ಎರಡಕ್ಕೂ ಎರಡೆರಡು ಹಾಕಿ ನೀವು ಕೇಳ್ಕೊಳ್ಳಿ. ಹಾಗೆ ನೀವು ಶಿವಸ್ವಾಮಿಯನ್ನು ಸೋಮವಾರ ಆಗಿರೋದ್ರಿಂದ ಪೂಜೆ ಮಾಡ್ತೀರಲ್ವ, ಯಥಾವತ್ತಾಗಿ ಇದು ಯಾವುದು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ವಿಭೂತಿ ಇರುತ್ತಲ್ವ ನಿಮ್ಮ ಮನೆಯಲ್ಲಿ, ದೀಪ ಹಚ್ಚಿದಾಗ ನೀವು ಸಂಕಲ್ಪ ಮಾಡಿಕೊಂಡು ನಿಮ್ಮೆಲ್ಲ ಕಷ್ಟಗಳಿಗೂ ಸ್ನೇಹಿತರೆ, ಒಂದೊಂದು ವಸ್ತು ಕೂಡ ಒಂದೊಂದು ಶಕ್ತಿಯನ್ನು ಅಡಗಿರೋದ್ರಿಂದ ನೀವು ದೀಪಕ್ಕೆ ವಿಭೂತಿಯನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಕೇಳ್ಕೊಳ್ಳಿ. ನೋಡಿ, ಎಷ್ಟು ಒಂದು ಶಕ್ತಿ ನಿಮ್ಮ ಮನೆಯಲ್ಲಿ ದೈವ ಬಲ ಅನ್ನೋದು ಹೆಚ್ಚಾಗುತ್ತೆ. ಆ ಮನೆಯಲ್ಲಿರುವಂಥ ದುಡಿಯುವಂಥ ಕೈಗಳು ಯಾವುದಿರುತ್ತೋ ಅದಕ್ಕೆ ತುಂಬ ಶಕ್ತಿ ಅನ್ನೋದು ಬರುತ್ತೆ, ಅಭಿವೃದ್ಧಿ ಅನ್ನೋದು ಕಾಣುತ್ತೆ. ದಿನದಿಂದ ದಿನಕ್ಕೆ ಎಲ್ಲರೂ ತುಂಬ ಚೆನ್ನಾಗಿರ್ತಾರೆ. ಈ ಪರಿಹಾರಗಳನ್ನು ಯಾವುದು ಸಾಧ್ಯ ಆಗುತ್ತೋ ಅದನ್ನು ನೀವು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು ಎಲ್ರಿಗೂ.